Hi friends, welcome to my channel. Have a great day everyone. ಇವತ್ತು ನೋಡಿ, ನಾನು ಹೇರ್ ಬೋಳು ತಲೆ ಇರುತ್ತಲ್ವ, ಆ ಥರ ಹೇರ್ ಗ್ರೋ ಇದೆ, ಫಾಲ್ ಆಗ್ತಾ ಇರುತ್ತೆ. ನನ್ನ ಕೂದಲು ನೋಡಿ, ಸ್ವಲ್ಪ ಎಲ್ಲ ಹೇರ್ ಫಾಲ್ ಆಗ್ತಾ ಇದೆ. ಇಲ್ಲೆಲ್ಲ ತುಂಬ ಹೇರ್ ಫಾಲ್ ಆಗ್ತಾ ಇದೆ. ಇದು ಸಾಮಾನ್ಯವಾಗಿ ಎಲ್ಲರಿಗೂ ಆಗುತ್ತೆ. ನೀರಿನ ಪ್ರಾಬ್ಲಮ್ ಆಗುತ್ತೆ, ಏಜ್ ಆದಮೇಲೆ ಆಗುತ್ತೆ. ಹಾಗೆ ತುಂಬ ಜನಕ್ಕೆ ಈ ಥರ ಒಂದು ಹೇರ್ ಫಾಲಿಂಗ್ ಆಗ್ತಾ ಇರುತ್ತೆ. ಆ ಥರ ಒಂದು ಹೇರ್ ಫಾಲ್ ಆದವರು ಯಾವ ಥರ ಒಂದು ಮನೆಯಲ್ಲಿ ಒಂದು ರೆಮಿಡಿಯನ್ನು ಮಾಡ್ಕೋಬೋದು ಅನ್ನೋದನ್ನು ಇವತ್ತು ನೋಡೋಣ. ಬೊಕ್ಕು ತಲೆ ಅಂತಾರೆ ಕೆಲವರು. ತುಂಬ ಹೇರ್ ಫಾಲ್ ಆದರೆ ಏನೋ ಒಂಥರ ಫೀಲಿಂಗ್ ಮಾಡ್ಕೊತಾ ಇರ್ತಾರೆ. ಹಾಗಿದ್ರೆ ನೋಡಿ, ಈ ಥರ ಒಂದು ಮನೆಯಲ್ಲೇ ಇರುವಂಥ ವಸ್ತುವನ್ನು ಬಳಸ್ಕೊಂಡು ನಾವು ಯಾಕೆ ಒಂದು ಈ ಥರ ಒಂದು ರೆಮಿಡಿಯನ್ನು ಮಾಡ್ಕೋಬಾರ್ದಲ್ವ? ಈ ಥರ ಒಂದು ಒಂದು ಸ್ವಲ್ಪ ನಾವು ಇದನ್ನು ಕೊತ್ತಂಬರಿ ಸೊಪ್ಪನ್ನು ತಗೊಳ್ಳೋಣ. ಮನೆಯಲ್ಲೇ ಇರುವಂಥ ಕೊತ್ತಂಬರಿ ಸೊಪ್ಪು, ಹಾಗೆ 1 ಇಂಚು ಶುಂಠಿಯನ್ನು ತಗೊಳ್ಳೋಣ. 1 ಇಂಚು ಶುಂಠಿಯನ್ನು ತಗೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಶುಂಠಿ ಸಿಪ್ಪೆಯನ್ನು, ಮೇಲಿನ ಸಿಪ್ಪೆಯನ್ನು ರಿಮೂವ್ ಮಾಡಿ ಫುಲ್ಲು. ಆಮೇಲೆ ಇದನ್ನು ಕೊತ್ತಂಬರಿ ಸೊಪ್ಪನ್ನು ಎರಡು ಎರಡು ಒಟ್ಟಿಗೆ ಒಂದು ವಾಶ್ ಮಾಡ್ಕೊಳ್ಳಿ. ಒಂದು ಮುಷ್ಟಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು ತಗೊಳ್ಳಿ. ಒಂದು ಬೌಲ್ ಆಗುವಷ್ಟು ತಗೊಂಡ್ರೆ ಒಳ್ಳೆಯದು. ನಿಮ್ಮ ಹೇರ್ ಕ್ವಾಂಟಿಟಿ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ಒಂದು ಸ್ವಲ್ಪ ತಗೊಂಡ್ರೆ ಅದು ಸಾಕು. ನಿಮಗೆ ಎಷ್ಟು ಬೇಕಷ್ಟು ತಗೊಳ್ಳಿ, ನಿಮ್ಮ ಹೇರ್ಗೆ ತಕ್ಕನಾಗಿ ತಗೊಳ್ಳಿ. ಅದನ್ನು ತಗೊಂಡ್ಬಿಟ್ಟು ಎರಡು ವಾಶ್ ಮಾಡಿಬಿಟ್ಟು ಒಂದು ಮಿಕ್ಸಿಗೆ ನೈಸ್ ಆದ ಒಂದು ಪೇಸ್ಟನ್ನು ರೆಡಿ ಮಾಡ್ಕೊಳ್ಳಿ. ಇದು ತುಂಬ ಏನು ನೈಸ್ ಆಗಲಿಕ್ಕೆ ಆಗೋದಿಲ್ಲ, ತುಂಬ ಸ್ವಲ್ಪ ಹಾಗೆ ಇರುತ್ತೆ, ಕಡಿ ಕಡಿ ಆಗಿರುತ್ತೆ. ತುಂಬ ಆದಷ್ಟು ನೈಸ್ ಮಾಡ್ಕೊಳ್ಳಿ. ಮಿಕ್ಸಿಗೆ ಹಾಕ್ಬಿಟ್ಟು ಇದನ್ನು ಹಾಕ್ಬಿಟ್ಟು ನೈಸ್ ಮಾಡ್ಕೊಂಡ್ಬಿಟ್ಟು ಇದನ್ನು ಒಂದು ಬೌಲಿಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಟ್ಟು ಫಿಲ್ಟರ್ ಮಾಡ್ಕೊಳ್ಳಿ. ಫಿಲ್ಟರ್ ಮಾಡ್ಕೊಂಡ್ಬಿಟ್ಟು, ಯಾಕಂದರೆ ತಲೆ ಕೂದಲಿಗೆಲ್ಲ ಹಿಡಿದ್ಬಿಡುತ್ತೆ ಅಲ್ವಾ, ಹಾಗಾಗಿ ಫಿಲ್ಟರ್ ಮಾಡ್ಕೋಬೇಕು. ಫಿಲ್ಟರ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ನೀವು ಚೆನ್ನಾಗಿ ಫಿಲ್ಟರ್ ಮಾಡ್ಕೊಂಡ್ಬಿಟ್ಟು ನೀಟಾಗಿ ಎಲ್ಲವನ್ನು ಫಿಲ್ಟರ್ ಮಾಡ್ಕೊಳ್ಳಿ. ಫಿಲ್ಟರ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ನೀವು ಒಂದು 2-3 ಸ್ಪೂನ್ ಆಗುವಷ್ಟು ಕೋಕೋನಟ್ ಆಯಿಲನ್ನು, ಪ್ಯೂರ್ ಕೋಕೋನಟ್ ಆಯಿಲನ್ನು ಇದಕ್ಕೆ ಸೇರಿಸ್ಕೋಬೇಕು. ಪ್ಯೂರ್ ಕೋಕೋನಟ್ ಆಯಿಲ್ ಆದರೆ ತುಂಬ ಒಳ್ಳೆಯದು. ಊರಲ್ಲಿ ರೆಡಿ ಮಾಡಿದಂಥ ಕೋಕೋನಟ್ ಆಯಿಲ್ ಆದರೆ ತುಂಬ ಒಳ್ಳೆಯದು. ಆ ಥರ ಆಯಿಲ್ ಇದ್ದರೆ ಒಂದು ಅದಕ್ಕೆ ಸೇರಿಸ್ಕೊಂಡ್ಬಿಟ್ಟು ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿಬಿಟ್ಟು ಒಂದು ಏನು ಸ್ಪ್ರೇ ಬಾಟ್ಲಿಗೆ ನೀವು ಅದನ್ನು ಏನು ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಸ್ಪ್ರೇ ಬಾಟ್ಲಿಗೆ ಹಾಕೊಂಡ್ಬಿಟ್ಟು ಹೇರಿಗೆ ತುಂಬ ನೀಟಾಗಿ ನಾನು ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಹೇರನ್ನೆಲ್ಲ ನೀಟಾಗಿ ಇದನ್ನು ನೀವು ಎಲ್ಲ ಕಡೆ ಒಂದು ಪಾರ್ಟಿಷನ್ ಪಾರ್ಟಿಷನ್ ಮಾಡ್ಕೊತ ಮಾಡ್ಕೊತ ಹೇರಿಗೆ ನೀವು ಇದನ್ನು ಒಂದು ಡ್ರಾಪ್ ಡ್ರಾಪನ್ನು ಹೇರಿದ್ದು ಸ್ಕಾಲ್ಪಿಗೆ ನೀಟಾಗಿ ಹಾಕೊಂಡ್ಬಿಟ್ಟು ಚೆನ್ನಾಗಿ ಒಂದು 2 ನಿಮಿಷ ಮಸಾಜ್ ಮಾಡ್ಕೊಂಡ್ಬಿಟ್ಟು ಇಟ್ಕೊಂಬಿಡಿ. ಇಟ್ಕೊಂಡ್ಬಿಟ್ಟು ಒಂದು 2 ಅವರ್ಸ್ ಬಿಟ್ಟು ಹೇರನ್ನು ವಾಶ್ ಮಾಡಿ. ಇದು ತುಂಬ ನಿಮಗೆ ಹೇರ್ ಗ್ರೋತ್ ಆಗಲಿಕ್ಕೆ, ತುಂಬ ಹೇರ್ ಶೈನ್ ಆಗಲಿಕ್ಕೆ, ಹೇರ್ ಗ್ರೋತ್ ಆಗಲಿಕ್ಕೆ ತುಂಬ ಒಂದು ಒಳ್ಳೆ ರೆಮಿಡಿ ಅಂತ ಹೇಳ್ಬೋದು. ಈ ಕೋಕೋನಟ್ ಆಯಿಲ್ ಅಂತೂ ತುಂಬ ಬೆಸ್ಟ್ ರೆಮಿಡಿ, ನಿಮಗೆ ಗೊತ್ತು. ಕೊತ್ತಂಬರಿ ಸೊಪ್ಪು ಹಾಗೆ ತುಂಬ ಹೇರ್ ಗ್ರೋತ್ ಆಗಲಿಕ್ಕೆ ತುಂಬ.